ಇದೆ. ಆಗಿಂದ ಅದರಿಂದಾನೇ ದರ್ಶನ್ ಅವರ ಲೈಫಲ್ಲಿ ಒಂದಷ್ಟು ನೆಗೆಟಿವ್ ಥಾಟ್ಸ್ ಮತ್ತೆ ಇದೆಲ್ಲ ಆಗಿರುವಂತದ್ದು ಅಂತ ಹೇಳ್ಬಿಟ್ಟು, ಹಾಗೇನಾದ್ರೂ ನೀವಾಗಿರ್ಬೋದು, ನಿಮ್ಮ ಟೀಮ್ ಅವರಾಗಿರ್ಬೋದು, ಟೈಟಲ್ ನ ಚೇಂಜ್ ಮಾಡುವಂತಹ ಮಾತುಕತೆ ಏನಾದ್ರು ಆಗಿತ್ತಾ ಅಂತ?
ಇಲ್ಲ ಸರ್, ನಾನು ಮೊದಲೇ ಹೇಳ್ದಂಗೆ script is very important for us. ನಾವು ಯಾವುದೇ ಸಿನಿಮಾ ಕೈಗೆ ಎತ್ಕೊಂಡ್ರು ಕೂಡ ಅದಕ್ಕೆ ಸ್ಕ್ರಿಪ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದಕ್ಕೆ ಏನು ಬೇಕೋ ಅದನ್ನೇ ನಾವು ಮಾಡೋದು, ಅದು ಬಿಟ್ಟು ಬೇರೆ ಯಾವುದೂ ನಾವು ಮಾಡಲ್ಲ. ಇನ್ಫ್ಯಾಕ್ಟ್ ಇಷ್ಟೆಲ್ಲ ನಡೀತಿದ್ದಾಗಲೂ ಅಷ್ಟೇ ಒಂದಷ್ಟು ಡಿಸ್ಕಷನ್ಸ್ ಬಂತು, ಬಟ್ ನಾವು ಹೇಳಿದಿಷ್ಟೇ, ಸಿನಿಮಾ ಇದು, ಸಿನಿಮಾಗೆ ಈ ಟೈಟಲ್ ಬೇಕು. ಸೊ ಅದನ್ನು ನಾವು ತೀರಾ ಎಲ್ಲದಕ್ಕೂ ರಿಯಾಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಟ್ರೆ ನಮಗೆ ಕೆಲಸ ಮಾಡೋದು ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ we just stuck to our guns.
ಸರಿ, ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯ ಓಡಾಡ್ತಾ ಇತ್ತು, ಅಂದ್ರೆ ಸಿನಿಮಾಗೋಸ್ಕರ ದರ್ಶನ್ ಅವ್ರನ್ನ ಪೆರೋಲ್ ಮೇಲೆ ಆ, ಹದಿನೈದು ದಿವಸಗಳ ಕಾಲ ಅಂದ್ರೆ ಪ್ರಮೋಷನ್ಗೆ ಕರ್ಕೊಂಬರೋಂಥ ಪ್ರಯತ್ನಗಳಾಗ್ತಾ ಇದೆ ಅಂತ. ಈ ತರದ ಪ್ರಯತ್ನಗಳು ಚಿತ್ರತಂಡದಿಂದ ಏನಾರು ಆಗ್ತಿತ್ತಾ ಅಂತ ಸಾಧ್ಯತೆಗಳು ಕಂಡು ಬರ್ತಿತ್ತಾ ಆ ಸುದ್ದಿ ವಿಚಾರವಾಗಿ?
ಇಲ್ಲ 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 ಸರ್, ಆ ಥರ ಯಾವುದೂ ಪ್ರಯತ್ನ ಮಾಡ್ತಾ ಇಲ್ಲ.
ಓಕೆ, ರಚನಾ ಮೇಡಮ್, ಇನ್ನೊಂದು.